ನಮಸ್ತೆ. ನಮ್ಮ ಭಾವನೆಗಳಿಗೊಂದು ಶಾಲೆಯಿಂದ ಹೊಸ ಪ್ರೋಗ್ರಾಮ್ ಲಾಂಚ್ ಆಗ್ತಾ ಇದೆ. ಯಾವ್ದಿದು ಪ್ರೋಗ್ರಾಮ್ ಅಂತ ಅಂದ್ರೆ, ಇತ್ತೀಚೆಗೆ ನಮ್ಗೆಲ್ಲ ಗೊತ್ತಿರೋ ಹಾಗೆ ಒಂದು ಪ್ರೋಗ್ರಾಮ್ನ ನಾವು ಲಾಂಚ್ ಮಾಡಿದೀವಿ. ಅದರ ಹೆಸರು ಸಂಸ್ಕಾರ ಅಂತ. ಈಗ ಮಕ್ಕಳು ಈ ಒಂದು ಕ್ಲಾಸ್ನ ಅಟೆಂಡ್ ಮಾಡ್ತಾ ಮಾಡ್ತಾ ಕಲ್ತ್ಕೊಂಡು ಜೀವನದಲ್ಲಿ ಬದಲಾಗೋಕೆ ಶುರು ಮಾಡ್ತಾರೆ, ಟ್ರಾನ್ಸ್ಫಾರ್ಮೇಶನ್ ಆಗ್ತಾರೆ, ಪರಿವರ್ತನೆ ಆಗ್ತಾರೆ. ಆಗ ಅವರು ಜಾಸ್ತಿ ನೋಡೋದು ಅಂಡ್ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು ನಾರ್ಮಲಿ ಯಾರ ಜೊತೆಗೆ? ಪೇರೆಂಟ್ಸ್ ಜೊತೆಗೆ. ಇಲ್ಲಿವರೆಗೂ ಕೂಡ ಮಕ್ಕಳಿಗೆ ಯಾವುದೇ ಡಿಫ್ರೆನ್ಸ್ ಕಾಣಿಸ್ತಾ ಇಲ್ಲದೆ ಇರ್ಬೋದು, ಆದ್ರೆ ಅವರು ಬದಲಾಗಕ್ಕೆ ಸ್ಟಾರ್ಟ್ ಆದಾಗ ಅವ್ರಿಗೆ ಕಾಣಿಸುತ್ತೆ ಪೇರೆಂಟ್ಸ್ಗಳ ಕೊರತೆಗಳು. ಹಾಗಾಗಿ ಪೇರೆಂಟ್ಸ್ಗೋಸ್ಕರ ಸ್ಟಾರ್ಟ್ ಆಗ್ತಾ ಇದೆ ಪೇರೆಂಟಿಂಗ್ ವರ್ಕ್ಶಾಪ್. ಇದರ ಹೆಸರು ನಿರ್ಮಾಣ. ಯಾಕೆ ಇದರ ಹೆಸರು ನಿರ್ಮಾಣ ಅಂದ್ರೆ, ಮಕ್ಕಳ ಭವಿಷ್ಯದ ನಿರ್ಮಾಣದಲ್ಲಿ ಪೇರೆಂಟ್ಸ್ ಅಂದ್ರೆ ಪಾಲಕರ ಒಂದು ಜವಾಬ್ದಾರಿ ತುಂಬಾ ದೊಡ್ಡದಿರುತ್ತೆ. ಹಾಗಾಗಿ ಅವರ ಕರ್ತವ್ಯ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಮಕ್ಕಳುಗಳು ಸಂಸ್ಕಾರ ಅನ್ನೋ ಕ್ಲಾಸ್ನ ಅಟೆಂಡ್ ಮಾಡ್ತಾ ಇರ್ತಾರೆ, ಪೇರೆಂಟ್ಸು ನಿರ್ಮಾಣ ಅನ್ನೋ ಕ್ಲಾಸ್ನ ಅಟೆಂಡ್ ಮಾಡ್ತಿರ್ತಾರೆ. ಇದರಿಂದ ಮಕ್ಕಳು ಮತ್ತೆ ಪೇರೆಂಟ್ಸ್ ಮಧ್ಯ ಗೊಂದಲಗಳಿರೋದಿಲ್ಲ, ಮಕ್ಕಳು ಮತ್ತೆ ಪೇರೆಂಟ್ಸ್ ಮಧ್ಯ ಒಂದು ಬಾಂಧವ್ಯ ಕ್ರಿಯೇಟ್ ಆಗುತ್ತೆ. ಜ್ಞಾನ ಇಬ್ಬರಿಗೂ ಸಿಗ್ತಾ ಸಿಗ್ತಾ ಇಬ್ಬರಲ್ಲೂ ಪರಿವರ್ತನೆ ಸ್ಟಾರ್ಟ್ ಆಗುತ್ತೆ. ಆಗ ಕುಟುಂಬನೇ ಜ್ಞಾನದಿಂದ ತುಂಬಿರುತ್ತೆ. ಹಾಗೆ ಇದು ಪೇರೆಂಟಿಂಗ್ ಅನ್ನೋದು ಬರೀ ಅಮ್ಮಗೆ ಅಪ್ಪಗೆ ಸಪ್ರೇಟ್ ಆಗಿ ಮಾತ್ರ ಅಲ್ಲ. ನನ್ನ ರಿಕ್ವೆಸ್ಟ್ ಏನು ಅಂದ್ರೆ, ನಿಮ್ಮ ಮನೆಯಲ್ಲಿ ಅಜ್ಜ ಅಜ್ಜಿ ಅಪ್ಪ ಅಮ್ಮ ಎಲ್ರೂ ಇದ್ರೆ ದಯವಿಟ್ಟು ಇದು ಆನ್ಲೈನ್ ಅಲ್ಲಿ ನಡೆಯುವಂತಹ ಕ್ಲಾಸ್ ಆಗಿರೋದ್ರಿಂದ ಇಡೀ ಕುಟುಂಬ ಕೂತ್ಕೊಂಡು ಅಟೆಂಡ್ ಮಾಡಿ. ಅಂಡ್ ಈ ವರ್ಕ್ಶಾಪ್ ಡೈಲಿ ಇರುತ್ತಾ ಅಂದ್ರೆ ಇದು ಹೇಗಿರುತ್ತೆ ಅಂದ್ರೆ, ಒಂದು ತಿಂಗಳಲ್ಲಿ ನಾಲ್ಕು ದಿನ ಈ ವರ್ಕ್ಶಾಪ್ ಇರುತ್ತೆ. ಓಕೆ, ಈ ವರ್ಕ್ಶಾಪ್ ನಾಲ್ಕು ದಿನ ಇರುತ್ತೆ. ಅದು ವೀಕೆಂಡ್ ಅಲ್ಲಿ Saturday Sunday Saturday Sunday evening ಅಲ್ಲಿ ಇರುತ್ತೆ. ಎಲ್ರು ಕೂತ್ಕೊಂಡು ಅಟೆಂಡ್ ಮಾಡ್ಬೋದು. ಇದನ್ನ ಅಟೆಂಡ್ ಮಾಡಿದ ಮೇಲೆ ದಿನನಿತ್ಯ ಅವರು ಅವರ ಹ್ಯಾಬಿಟ್ಸ್ ಗಳನ್ನ ಅಂದ್ರೆ ಹವ್ಯಾಸಗಳನ್ನ ಬದಲಾಯಿಸ್ಕೊಳ್ಳೋದಕ್ಕೆ ನಿಮಗೆ ಬೆಳಗ್ಗೆ ಹೊತ್ತು ಕ್ಲಾಸ್ ಇರುತ್ತೆ. ಬೆಳಗ್ಗೆ ಹೊತ್ತು ಪೇರೆಂಟ್ಸ್ ಅಟೆಂಡ್ ಮಾಡ್ತೀರಾ, ರಾತ್ರಿ ಮಕ್ಳು ಅಟೆಂಡ್ ಮಾಡ್ತಾರೆ. ಒಂದು ವರ್ಷ ಇದನ್ನ ಅಟೆಂಡ್ ಮಾಡೋಷ್ಟ್ರಲ್ಲಿ ನಿಮ್ಮ ಕುಟುಂಬದಲ್ಲಿ ಜ್ಞಾನದ ಒಂದು ಏನ್ ಹೇಳ್ತಾರೆ, ಜ್ಞಾನ ತುಂಬಿಕೊಂಡು ಅದರಿಂದ ಪ್ರಜ್ಞೆ ಹೆಚ್ಚಾಗಿ ಅದರಿಂದ ನಮ್ಮ ಬದುಕು ಚೆನ್ನಾಗಿ ಸೃಷ್ಟಿಯಾಗತ್ತೆ. ಅಂಡ್ ಬರೀ ನಾವು ಮಕ್ಕಳಿಗೆ ಕಲ್ಸೋದಲ್ಲ, ನಾವು ಕಲಿಬೇಕು, ಮಕ್ಕಳ ಜೊತೆ ನಾವು ಕಲ್ತು ಬೆಳಿಬೇಕು, ಮಕ್ಕಳು ಬೆಳೆಯೋದ್ರ ಜೊತೆ ನಾವು ಬೆಳಿಬೇಕು, ನಾವು ಅಪ್ಡೇಟ್ ಆಗ್ಲೇಬೇಕು. ಅಂಡ್ ಪೇರೆಂಟಿಂಗ್ ರಿಲೇಟೆಡ್ ನೀವೆಲ್ಲರೂ ಪಾಡ್ಕ್ಯಾಸ್ಟ್ನ ನೋಡಿದ್ರೆ ಅಥವಾ ನೋಡಿಲ್ಲ ಅಂದ್ರೆ ಆರ್ ಜೆ ರಿವಿಲ್ಸ್ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಪೇರೆಂಟಿಂಗ್ದು ಒಂದು ಪಾಡ್ಕ್ಯಾಸ್ಟ್ ಇದೆ, ದಯವಿಟ್ಟು ವಾಚ್ ಮಾಡಿ. ಹಾಗೆ ಇದು ಹೇಗೆ ರನ್ ಆಗುತ್ತೆ, ಇದಕ್ಕೇನ್ ಕಾಸ್ಟ್ ಅಂತ ಅಂದ್ರೆ, ನಮ್ಮ ಭಾವನೆಗಳಿಗೊಂದು ಶಾಲೆಯಲ್ಲಿ ಯಾವುದೇ ಕೋರ್ಸ್ನ ನೀವು ಅಟೆಂಡ್ ಮಾಡಿದ್ರು ಕೂಡ ಈ ಒಂದು ಪೇರೆಂಟಿಂಗ್ ವರ್ಕ್ಶಾಪ್ ನಿಮಗೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಅಷ್ಟೇ. ನೀವು ಹೊಸಬ್ರಾಗಿದ್ರೆ ನಮ್ಮ ಈ ಒಂದು ಪೇರೆಂಟಿಂಗ್ ವರ್ಕ್ಶಾಪ್ ಎರಡ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಗೆ ಸಿಗತ್ತೆ. ಓಕೆ, ಅಥವಾ ನಿಮ್ಮ ಮಕ್ಕಳನ್ನ ನೀವು ಸಂಸ್ಕಾರ ಅನ್ನೋ ಒಂದು ಚಿಲ್ಡ್ರನ್ ವರ್ಕ್ಶಾಪಿಗೆ ಜಾಯಿನ್ ಮಾಡಿದ್ರೆ ನಿಮಗೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಅಷ್ಟೆ. ಸೊ ನೀವು ಕೂಡ ಬ್ಯಾಕ್ ಟು ಬ್ಯಾಕ್ ಕಲಿತಾ ಬರ್ತೀರಾ. ಹಾಗೆ ಯಾರೆಲ್ಲ ನಮ್ಮ ಭಾವನೆಗಳಿಗೊಂದು ಶಾಲೆಯ ಹಾರ್ಡ್ ಕೋರ್ ಅಂತ ನಾವು ಹೇಳ್ತೀವಿ, ಅಂದ್ರೆ ಡಿವೈನ್ ಗ್ರೂಪ್ ಅಲ್ಲಿ ಇರೋರು, ಅಂದ್ರೆ ಒಂದು ವರ್ಷದ ಎಲ್ಲ ಜ್ಞಾನವನ್ನ ಸಂಪಾದನೆ ಮಾಡ್ಬೇಕು ಅಂತ ಬಂದಿರುವಂತವ್ರು ಯಾರಿದ್ದೀರಾ ಡಿವೈನ್ ಗ್ರೂಪ್ ಅಲ್ಲಿ, ಅವರಿಗೆ ಈ ಒಂದು ವರ್ಕ್ಶಾಪ್, ಪೇರೆಂಟಿಂಗ್ ವರ್ಕ್ಶಾಪ್ ಸಂಪೂರ್ಣವಾಗಿ ಉಚಿತವಾಗಿ ಸಿಗುತ್ತೆ. ಸೊ ಇದ್ರಲ್ಲಿ ಏನೇನಿರುತ್ತೆ ಅಂತ ಇವಾಗ ನೋಡೋಣ. ಮೊದಲನೇದಾಗಿ ಇಲ್ಲಿ ಮಕ್ಕಳ ಸೈಕಾಲಜಿಯನ್ನ ನಾವು ಅರ್ಥ ಮಾಡ್ಕೊಳ್ತೀವಿ. ಹಾಗೆ ಅಡಲ್ಟ್ ಸೈಕಾಲಜಿ ಅಂದ್ರೆ ನಮ್ಮ ದೊಡ್ಡವರ ಎಮೋಷನ್ಸ್ ಹೇಗಿರುತ್ತೆ, ಮಕ್ಕಳ ಎಮೋಷನ್ಸ್ ಹೇಗಿರುತ್ತೆ, ಅಂದ್ರೆ ಮೂರ್ ವರ್ಷದಿಂದ ಆರು ವರ್ಷದ ಮಕ್ಕಳು ಯಾವ ತರ ಬಿಹೇವ್ ಮಾಡ್ತಾರೆ, ಆರರಿಂದ ಹನ್ನೆರಡು, ಹದಿಮೂರರಿಂದ ಹದಿನಾರು ಅಂಡ್ ಹದಿನೇಳರಿಂದ ಇಪ್ಪತ್ತೊಂದು, ಈ ರೀತಿ ಹೇಗೆ ಅವರಲ್ಲಿ ಭಾವನೆಗಳು ಬದಲಾಗ್ತಾ ಹೋಗುತ್ತೆ, ಆ ಭಾವನೆಗಳಿಗೆ ತಕ್ಕಂತೆ ನಾವು ಹೇಗೆ ಸ್ಪಂದಿಸ್ಬೇಕು ಅನ್ನೋದನ್ನ ಕಲಿತೀವಿ. ಅಂಡ್ ಮೇಜರ್ ಆಗಿ ನಮ್ಮ ನ್ಯೂರೋ ಪಾತ್ ಅಂತ ಏನಿದೆ ಅದರಲ್ಲಿ ಕ್ರಿಯೇಟ್ ಆಗಿರುವಂತಹ ನಮ್ಮದೇ ಆದ ಸಮಸ್ಯೆಗಳು ಕೂಡ ಮಕ್ಕಳ ಮೇಲೆ ಹೇಗೆ ಪ್ರಭಾವ ಬೀರ್ತಾ ಇರುತ್ತೆ ಅದ್ರ ಬಗ್ಗೆ ತಿಳ್ಕೊಳ್ತೀವಿ. ಮೇಜರ್ ಆಗಿ ಚೈಲ್ಡ್ ಸೈಕಾಲಜಿ ಬಗ್ಗೆ ತಿಳ್ಕೊಳ್ತೀವಿ ಅಂಡ್ ಸೆಲ್ಫ್ ಅಪ್ಲಿಕೇಶನ್ ಮಾಡ್ಕೊಳ್ಳೋದ್ರ ಮೂಲಕ ಮಕ್ಕಳಲ್ಲಿ ಹೇಗೆ ಪರಿವರ್ತನೆ ತರ್ಬೋದು ಅನ್ನೋದನ್ನ ತಿಳ್ಕೊಳ್ತೀವಿ. ಅಂಡ್ ಮೈಂಡ್ ಮ್ಯಾಪಿಂಗ್ ಅಂತ ಕರಿತೀವಿ. ನಮ್ಮ ಮೈಂಡ್ ಆಲ್ರೆಡಿ ಒಂದು ಮ್ಯಾಪ್ ಆಗ್ಬಿಟ್ಟಿರುತ್ತೆ, ಆ ಮ್ಯಾಪ್ ಅಲ್ಲಿ ನಾವು ಹೇಗೆ ಸರಿಯಾಗಿ ಎಗೇನ್ ರೀಪ್ರೋಗ್ರಾಮಿಂಗ್ ಮಾಡ್ಕೊಬೇಕು ಪೇರೆಂಟಿಂಗ್ ನ ಅನ್ನೋದನ್ನ ಕಲಿತೀವಿ. ಸೊ ಸಾಕಷ್ಟು ವಿಚಾರಗಳನ್ನ ಕಲಿಯೋದ್ರಿಂದ ವೆರಿ ಸಿಂಪಲ್, ಲೈಫಲ್ಲಿ ನಾವು ಏನೇ ಮಾಡ್ಬೇಕು ಅಂದ್ರೂ ಕಲಿಬೇಕು. ಒಂದು ಅಡಿಗೆ ಮಾಡ್ಬೇಕು ಅಂದ್ರೂ ನಾವು ಕಲಿಬೇಕು, ಒಂದು ಟೈಲರಿಂಗ್ ಕೆಲಸ ಮಾಡ್ಬೇಕು ಅಂದ್ರೂ ನಾವು ಕಲಿಬೇಕು, ಬ್ಯೂಟಿಷಿಯನ್ ಕೆಲಸ ಮಾಡ್ಬೇಕು ಅಂದ್ರೂ ಕಲಿಬೇಕು, ಡ್ರೈವಿಂಗ್ ಕೆಲಸ ಮಾಡ್ಬೇಕು ಅಂದ್ರೂ ಕಲಿಬೇಕು. ನೀವ್ ಏನೇ ಒಂದು ಕೆಲಸ ಮಾಡ್ಬೇಕು ಅಂದ್ರೂ ಜೀವನದಲ್ಲಿ ಕಲಿಬೇಕು. ಹಾಗಿದ್ಮೇಲೆ ನಾವು ದುಡಿಯೋ ಅಂಥದ್ದಕ್ಕೆ ಕಲಿಯೋದಕ್ಕೆ ಪ್ರಯಾರಿಟಿ ಕೊಡ್ತಾ ಇದೀವಿ ಅಂದ್ರೆ ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ನಾವ್ ಯಾಕೆ ಕಲಿಬಾರ್ದು? ಆ್ಯಂಡ್ ನೀವು ಬರೀ ಮಕ್ಕಳಿಗೋಸ್ಕರ ಕಲಿಯೋದಲ್ಲ, ಇದು ನಿಮಿಗೋಸ್ಕರ ನೀವು ಕಲಿತೀರಾ. ಆ್ಯಂಡ್ ನಿಮ್ಮ ಲೈಫಲ್ಲಿ ಇವತ್ತವರೆಗೂ ನೀವು ಎಷ್ಟೊಂದು ವಿಚಾರಗಳಲ್ಲಿ ನೀವೇನು ಕುಗ್ಗಿರ್ತೀರಾ ಅದ್ರ ವಿರುದ್ಧವಾಗಿ ನೀವು ಇಲ್ಲಿ ಆ ಏನು ನಿಮ್ಮ ನೆಗೆಟಿವ್ ಎಮೋಷನ್ಸ್ ವಿರುದ್ಧ ನೀವೇ ಅದನ್ನ ಹೇಗೆ ಹೀಲ್ ಮಾಡ್ಕೊಬೋದು ಅನ್ನೋದು ಕಲಿತೀರಾ. ಈ ಪೇರೆಂಟಿಂಗ್ ವರ್ಕ್ಶಾಪ್ ಅಲ್ಲಿ ನಿಮ್ಗೆ ಕ್ವಶನ್ ಆನ್ಸರ್ಸ್ ಕೂಡ ಇರುತ್ತೆ. ನೀವು ಕೆಲವು ಕ್ವಶನ್ಸ್ ನ ಕೇಳಿ ಅದಕ್ಕೆ ಬೇಕಾದಂತ ಸೊಲ್ಯೂಷನ್ಸ್ ಕೂಡ ನೀವು ತಗೋಬಹುದು. ತಿಂಗಳಲ್ಲಿ ನಾಲ್ಕು ದಿನ ವೀಕೆಂಡ್ ಟೈಮಲ್ಲಿ ಇರುತ್ತೆ ಅಂಡ್ ಅದ್ರ ಪ್ರಾಕ್ಟೀಸ್ ಎವ್ರಿ ಡೇ ಮಾರ್ನಿಂಗ್ ಇರುತ್ತೆ. ಸೊ ಇದು ನಿಮ್ಗೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ ಯೋಚನೆ ಮಾಡಿ. ನೀವು ಹೊಸಬ್ರಾಗಿದ್ರೆ ನಮ್ಮ ಈ ಒಂದು ಪೇರೆಂಟಿಂಗ್ ವರ್ಕ್ಶಾಪ್ ಎರಡ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಗೆ ಸಿಗತ್ತೆ. ಅಂಡ್ ನೀವು ಚಿಲ್ಡ್ರನ್ ವರ್ಕ್ಶಾಪ್ಗೆ ಮಕ್ಕಳನ್ನ ಜಾಯಿನ್ ಮಾಡಿಲ್ಲ ಅಂದ್ರೆ ನಮ್ಮ ಭಾವನೆಗಳಿಗೊಂದು ಶಾಲೆಯಲ್ಲಿ ನಾನು ಯಾಕೆ ಹೀಗೆ ಪ್ರೋಗ್ರಾಮ್ ಬಿಟ್ಟು ಬೇರೆ ಯಾವುದೇ ಕೋರ್ಸ್ ಅಟೆಂಡ್ ಮಾಡಿದವ್ರಿಗೆ ಇದು ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಡಿವೈನ್ ಗ್ರೂಪ್ ಅಲ್ಲಿರೋರ್ಗೆ ಇದು ಉಚಿತ. ಹಾಗೆ ಇನ್ನ ನಮ್ಮ ಸಾಕಷ್ಟು ಪ್ರೋಗ್ರಾಮ್ಗಳಿದೆ. ಯಾರೆಲ್ಲ ಡಿವೈನ್ ಗ್ರೂಪ್ ಅಲ್ಲಿದ್ದಾರೆ ಅವರೆಲ್ಲರಿಗೂ ಭಾವನೆಗಳಿಗೊಂದು ಶಾಲೆಯಲ್ಲಿ ಬರುವಂತಹ ಎಲ್ಲ ಅಡಲ್ಟ್ ಆನ್ಲೈನ್ ಪ್ರೋಗ್ರಾಮ್ಸ್ಗಳು ಉಚಿತವಾಗಿ ಸಿಗುತ್ತೆ. ಮಕ್ಕಳಿಗೆ ಬರುವಂತದ್ದು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಸಿಗುತ್ತೆ.
ಆ್ಯಂಡ್ ಡಿವೈನ್ ಗ್ರೂಪಲ್ಲಿ ಇರೋರು ವಾಲಂಟಿಯರ್ ಆಗಿ ಕೂಡ Emo Gym ಅಲ್ಲಿ ವರ್ಕ್ ಮಾಡಬಹುದು. ಯಾಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಇಪ್ಪತ್ತೊಂದು ದಿನ ನಲವತ್ತೆಂಟು ದಿನ ಕಲಿತೀನಿ ಅಂತ ಬರಬೇಡಿ. Because ಇಷ್ಟು ವರ್ಷಗಳು ನಮ್ಮ ಒಳಗಡೆ ತುಂಬಿಕೊಂಡಿರೋದನ್ನೆಲ್ಲ ಹೊರಗಡೆ ಹಾಕಬೇಕು ಅಂದ್ರೆ ಮಿನಿಮಮ್ ಮುನ್ನೂರ ಅರವತ್ತೈದು ದಿನ ನೀವು ನಿಮ್ಗೋಸ್ಕರ ಟೈಮ್ ಕೊಡಿ. ಯಾವಾಗ ಈ ವಿಡಿಯೋ ನೋಡ್ತೀರಾ ಅವಾಗಿಂದನೇ ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಈ ಒಂದು ಕ್ಲಾಸಸ್ ಎರಡ್ ಸಾವಿರದ ಇಪ್ಪತ್ತಾರು ಜನವರಿಯಿಂದ ನಾವು ಶುರು ಮಾಡ್ತಾ ಇದ್ದೀವಿ. ನಿಮ್ಮ ಮಕ್ಳಿಗೂ ಸಂಸ್ಕಾರ ಅನ್ನೋ ವರ್ಕ್ಶಾಪ್ ಜನವರಿಯಿಂದ ಸ್ಟಾರ್ಟ್ ಆಗುತ್ತೆ. ನಿಮಗೂ ಕೂಡ ತರಬೇತಿಗಳು ಜನವರಿಯಿಂದ ಸ್ಟಾರ್ಟ್ ಆಗುತ್ತೆ. ಆದ್ರೆ ಈ ವಿಡಿಯೋ ನಿಮ್ಗೆ ಯಾವಾಗ ಸಿಗುತ್ತೆ ಆಗ ನೀವು ನಮ್ಮ ನಂಬರ್ಗೆ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಮೆಸೇಜ್ ಮಾಡಿ. ಆ್ಯಂಡ್ ಇದು two months once, three months once run ಆಗ್ತಾ ಇರುತ್ತೆ, ನೀವು ಜಾಯಿನ್ ಆಗ್ತಾ ಹೋಗ್ಬೋದು. ಆ್ಯಂಡ್ ಹೊಸ ವರ್ಷ ಅನ್ನೋದು ಖಂಡಿತವಾಗ್ಲೂ ಕ್ಯಾಲೆಂಡರ್ನ ಬದಲಾಯಿಸೋದ್ರಿಂದ ಬರೋದಲ್ಲ, ನಾವು ಹೊಸ ಜೀವನನ ಸೃಷ್ಟಿ ಮಾಡ್ಕೊಬೇಕು ಅಂತ ನಿರ್ಧಾರ ಮಾಡೋದ್ರಿಂದ ಬರುವಂಥದ್ದು ಅಂತ ಹೇಳ್ತಾ ಪೇರೆಂಟಿಂಗ್ ವರ್ಕ್ಶಾಪ್ಗೆ ಕಲೀಲೇಬೇಕಾಗಿರುವಂತಹ ಸ್ಕಿಲ್ಗೆ ನಿಮ್ಮೆಲ್ರಿಗೂ ಕೂಡ welcome ಮಾಡ್ತಾ ಇದ್ದೀನಿ. ಸೊ ನಿರ್ಮಾಣ ನಮ್ಮನ್ನ ನಾವು ಮಾಡ್ಕೊಳ್ಳೋಣ, ನಮ್ಮ ಮಕ್ಕಳನ್ನೂ ಮಾಡೋಣ. ಅದರಿಂದ ಸಮಾಜ, ದೇಶ ಎಲ್ಲವೂ ಕೂಡ ಬ್ಯೂಟಿಫುಲ್ ಆಗಿ ನಿರ್ಮಾಣ ಆಗುತ್ತೆ. Thank you.